ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಇಲ್ಲ ಸಲ್ಲದ ಆರೋಪ, ಅಸಂಬದ್ಧ ಪದ ಬಳಕೆ ಮಾಡುತ್ತಿದ್ದರು ಜೆಡಿಎಸ್ನವರು ಮೌನವಾಗಿರುವುದಕ್ಕೆ ಬಿಜೆಪಿ ಮುಖಂಡ ಹಾಗೂ ವಕೀಲ ದೇವರಾಜೇಗೌಡ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ರು. ಒಂದು ಕೇಸ್ ಸುಳ್ಳು ಎಂದಾಗಿದ್ದರೆ ಮತ್ತೊಂದರ ಬಗ್ಗೆ ಬಿ ರಿಪೋರ್ಟ್ ಹಾಕಲಾಗಿದೆ. ನನ್ನ ವಿರುದ್ಧ ದೂರು ನೀಡಿದ ಮಹಿಳೆ ಮೇಲೆ ಚಾರ್ಜ್ ಶೀಟ್ ಆಗಿದೆ. ಆದರೀಗ ಹಿಂದೆ ನಾನು ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ ಸಂಭಾಷಣೆ ವೈರಲ್ ಮಾಡಲಾಗುತ್ತಿದೆ. ಇದನ್ನು ಕಾಂಗ್ರೆಸ್ ಮತ್ತು ಜೆಡಿಎಸ್ನವರು ಇಬ್ಬರು ಮಾಡುತ್ತಿದ್ದಾರೆ. ಇನ್ನು ಕೆಲವರು ದೇವೇಗೌಡರ ಬಗ್ಗೆಯೂ ಅಸಂಬದ್ಧ ಪದ ಬಳಕೆ ಮಾಡಲಾಗುತ್ತಿದೆ. ಖಾಸಗಿ ವಾಹಿನಿಯಲ್ಲಿ ಕಲಹಳ್ಳಿ ಸತೀಶ್ ಎಂಬಾತ ನಿಂದನಾರ್ಹ ಪದ ಬಳಕೆ ಮಾಡಿದ್ದಾನೆ. ಹೀಗಿದ್ದರೂ ಜೆಡಿಎಸ್ನವರು ಏಕೆ ಮೌನವಾಗಿದ್ದಾರೆ ಎಂದು ಪ್ರಶ್ನಿಸಿದರು. ಯಾಕೆ ದನಿ ಎತ್ತುತ್ತಿಲ್ಲ, ಹೋರಾಟ ಮಾಡುತ್ತಿಲ್ಲ ಎಂದು ಪ್ರಶ್ನಿಸಿದರು.
ನಿನ್ನೆ ಅಲ್ಲ ಮೊನ್ನೆ ಒಂದು ಖಾಸಗಿ ಚಾನಲ್ನಲ್ಲಿ ಒಂದು ಸಂದರ್ಶನವನ್ನು ಬಿಡುಗಡೆ ಮಾಡಿದರು. ಅಂದರೆ ಒಂದು ಸುಳ್ಳು ಪ್ರಕರಣದಲ್ಲಿ ನಾನು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ, ನಾನು ನ್ಯಾಯಾಂಗ ಬಂಧನದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಖಾಸಗಿ ಚಾನಲ್ನವರು ನಮ್ಮ ಹಾಸನದ ಕೆಲವು ವ್ಯಕ್ತಿಗಳ ಜೊತೆ ಮಾತನಾಡಿರುವಂಥ ಆಡಿಯೋ ಸಂದರ್ಶನವನ್ನು, ಅಂದರೆ ಅವ್ರ ಸ್ಟುಡಿಯೋದಲ್ಲಿ ಕುಂತ್ಕೊಂಡು ಫೋನ್ ಕಾಲ್ ತೆಗೆದುಕೊಂಡು ಮಾತನಾಡಿದಂಥ ವಿಡಿಯೋವನ್ನು ಮತ್ತೆ ರಿವೀಲ್ ಮಾಡಿದ್ದಾರೆ. ನನಗೆ ಗೊತ್ತಿತ್ತಿಲ್ಲ ಅದು, ಇಷ್ಟೆಲ್ಲ ಮಾತನಾಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿತ್ತಿಲ್ಲ ಅದು. ಈಗ ನಾನು ಯಾವ ಕಾರಣಕ್ಕೆ ನ್ಯಾಯಾಂಗ ಬಂಧನಕ್ಕೆ ಹೋದೆ, ಏನಾಗಿದೆ, ಇವತ್ತು ಕೋರ್ಟಿನಲ್ಲಿ ಆದಂಥ ವಿದ್ಯಮಾನಗಳೇನು ಅಂತಂತೇಳಿ ಎಲ್ಲರಿಗೂ ಗೊತ್ತಾಗಿದೆ. ಒಂದು ಸುಳ್ಳು ಕೇಸು ಅಂತಂತೇಳಿ ಬಿ ರಿಪೋರ್ಟ್ ಆಯಿತು, ಇನ್ನೊಂದು ಚಾರ್ಜ್ ಶೀಟೇ ಸಲ್ಲಿಸುವಾಗಿಲ್ಲ ಅಂತಂತೇಳಿ ಮೊನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಸ್ಟೇ ಕೊಟ್ಟು ಪ್ರೊಸೀಡಿಂಗ್ಸ್ ಎಲ್ಲನೂ ಘನ ನ್ಯಾಯಾಲಯಕ್ಕೆ ಸಲ್ಲಿಸೋಕ್ಕಾಗ್ತು. ಯಾವ ಹೆಣ್ಮಗಳು ನನ್ನ ಮೇಲೆ ಅತ್ಯಾಚಾರ ಆರೋಪ ಹೊರಿಸಿದ್ಲು ಅವಳ ಮೇಲೆ ಇವತ್ತು ಚಾರ್ಜ್ ಶೀಟ್ ಫ್ರೇಮ್ ಆಗಿದೆ. ಆಕೆ ಅಪರಾಧ ಮಾಡಿದಾಳೆ, ನಮ್ಮ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಪ್ರಯತ್ನಪಟ್ಟು ವಿಫಲರಾಗಿದ್ದಾರೆ ಅಂತ ಅವಳ ಮೇಲೂ ಕೂಡ ಆಮೇಲೆ ಮನಿ ಡಿಮ್ಯಾಂಡ್ ಮಾಡಿದ್ದು ಅನ್ನೋದು ಸಾಬೀತಾಗಿದೆ. ಇಲ್ಲಿ ಇದು ಸಪ್ರೇಟ್ ಕ್ವಶನ್.